ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಪ್ರತಿದಿನವೂ ಕೇಳುವಂತೆ ನಿಮ್ಮನ್ನು ಈ ದಿನವೂ ಕೂಡ ಹೇಗಿದ್ದೀರಾ ಎಂದು ಕೇಳುತ್ತೇನೆ. ಪ್ರಿಯ ದೇವಜನವೇ, ಕರ್ತನ ಕೃಪೆಯಿಂದಲೇ ನಾನು ನಿಮಗೆ ದೇವರ ವಾಕ್ಯವನ್ನು ಸಾರುವುದು, ನೀವು ಕೂಡ ಅಷ್ಟೇ ಪ್ರೀತಿಯಿಂದ ದೇವರ ಸ್ವರವನ್ನು ಕೇಳಿಸಿಕೊಳ್ಳುವುದು ಮಾಡುತ್ತಿದ್ದೀರಾ. ಇದು ವಾಕ್ಯದ ಭೋಜನ, ಆತ್ಮೀಕ ಮನ್ನಾ. ಪ್ರತಿನಿತ್ಯವೂ ನಮ್ಮ ಆತ್ಮಗಳನ್ನು ದೇವರ ವಾಕ್ಯದಿಂದ ಪೋಷಿಸಿಕೊಳ್ಳುವಂಥ ವಿಧಾನವಾಗಿದೆ. ದೇವಾದಿ ದೇವನಿಗೆ ಸ್ತೋತ್ರ. ಪ್ರೀತಿ ದೇವಜನವೇ, ಜೀವಿತವು ನಮ್ಮನ್ನು ಕೆಳಗೆ ಬೀಳಿಸುವಾಗ ಬಿದ್ದ ಸ್ಥಳದಿಂದಲೇ ದೇವರಿಗೆ ನಾವು ಮೊರೆ ಇಡುವವರಾಗಿರಬೇಕು. ಹೌದು, ಕೆಲವು ಸಾರಿ ನೀವು ಕೆಳಗೆ ಬಿದ್ದಾಗ ಮೊಣಕಾಲಿನ ಮೇಲೆ ಬೀಳಬಹುದು, ನೀವು ಕೂತುಕೊಳ್ಳಬಹುದು. ಆದರೆ ನೀವು ಕೂರುವ ಬಿದ್ದ ಸ್ಥಳದಲ್ಲಿಯೇ ಒಂದು ದೇವರಿಗೆ ಮೊರೆ ಇಡುವ, ಪ್ರಾರ್ಥಿಸುವ ಒಂದು ಸಮುಖ ಇಲ್ಲವೇ ಪರಿಸ್ಥಿತಿ, ಸ್ಥಳ, ಸಮಯ ಎಂದು ನೀವು ತಿಳ್ಕೊಳ್ಳಬೇಕು. ಹೌದು, ಇವತ್ತು ನಾವು ಧ್ಯಾನ ಮಾಡಲಿಕ್ಕಿರುವಂಥ ವಿಷಯ, ಸೋತು ಹೋಗುವ ಸಂದರ್ಭಗಳಲ್ಲಿ ವಿಶ್ವಾಸಿ ಹೇಗೆ ಪ್ರಾರ್ಥಿಸಬೇಕು. ಸೋಲು ಎಂಬ ಸಂದರ್ಭಗಳಲ್ಲಿ, ಬಾಧೆ, ಭಯಂಕರವಾದ ಸ್ಥಿತಿಯಲ್ಲಿ ನಾವು ಏನು ಮಾಡಬೇಕೆಂದು ಈ ದಿನ ದೇವರ ವಾಕ್ಯಗಳಲ್ಲಿ ಭಕ್ತರು ನಡೆದುಕೊಂಡ ಮಾಡಿದ ಕಾರ್ಯಗಳನ್ನು ನಾವು ನೋಡೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯ ದಾನಿಯೇಲನ ಗ್ರಂಥ ಆರನೆಯ ಅಧ್ಯಾಯ ಹತ್ತನೆಯ ವಚನ. ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾ ಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ಒಂದು ಘಟನೆ ಅನೇಕ ಸಾರಿ ನಾವು ಬೈಬಲಲ್ಲಿ ಓದಿದ್ದೇವೆ, ಕೇಳಿದ್ದೇವೆ. ದೇವರಿಗೆ ಸ್ತೋತ್ರ. ಆದರೆ ಇವತ್ತು ದೇವರು ಏನೋ ಒಂದು ವಿಶೇಷವಾದ ಕಾರ್ಯವನ್ನ ನಿಮ್ಮ ನನ್ನ ಹೃದಯಗಳಿಗೆ ಮಾತನಾಡಲಿಕ್ಕೆ ಹೋಗುತ್ತಿದ್ದಾರಲ್ಲವ, ಅದೇ ಇವತ್ತಿನ ಪ್ರತ್ಯೇಕತೆ. ದಾನಿಯೇಲನಿಗೆ ತನ್ನ ವಿರುದ್ಧವಾಗಿ ನಡೆದ ಪಿತೂರಿ ಏನು, ತಾನು ಮಾಡುತ್ತಿದ್ದ ಪ್ರಾರ್ಥನೆಯನ್ನು ನಿಲ್ಲಿಸುವಂತೆ, ತಾನು ಪ್ರಾರ್ಥಿಸಿರುವ ದೇವರನ್ನು ಬದಲಾಯಿಸುವಂತೆ ಒತ್ತಡವು, ಶಾಸನವು, ರುಜುವು ಉಂಟಾಗಿದೆ. ಶಾಸನ ಹೊರಡಿಸಿದ್ದಾರೆ, ಇನ್ನು ಯಾರು ಕೂಡ ಬೇರೆ ದೇವರುಗಳಿಗೆ ಪ್ರಾರ್ಥಿಸಬಾರದು, ಪ್ರಾರ್ಥಿಸಿದರೆ ಅವರಿಗೆ ಸಿಂಹದ ಗವಿಯೇ ಗತಿ ಎಂದು ಶಾಸನವನ್ನು ಕೂಡ ಮಾಡಿಯಾಯಿತು. ಈ ವಿಷಯ ತಿಳಿಯದೇ ಪ್ರಾರ್ಥನೆಗೆ ಹೋಗಬಹುದಾಗಿತ್ತು. ತಿಳಿಯದೇ ಪ್ರಾರ್ಥನೆಗೆ ಹೋಗಿದ್ದರೆ ಅದು ಬೇರೆ ವಿಚಾರ. ಆದರೆ ಈ ವಾಕ್ಯವು ಕ್ಲಿಯರ್ ಆಗಿ ಸ್ಪಷ್ಟವಾಗಿ ನಮಗೆ ತಿಳಿಸುತ್ತದೆ, ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ. ಒಂದು ಸಮಸ್ಯೆ ಎಂಬುದು ಈ ರೀತಿಯಾಗಿ ಮಾಡಬಾರದು ಎಂಬ ಶಾಸನ, ವಿರೋಧ, ಬೆದರಿಕೆ ಉಂಟಾದಾಗ ನಮ್ಮ ಜೀವಿತದಲ್ಲಿ ಬರುವ ಸಂಕಷ್ಟಗಳು, ಸಮಸ್ಯೆಗಳು, ಸೋತು ಹೋಗುವ ಸ್ಥಿತಿ ಬರುವ ಸಂದರ್ಭದಲ್ಲಿ ನಾವು ಏನು ಮಾಡುತ್ತೇವೆ ಎಂಬುದು ಬಹಳ ಮುಖ್ಯವಾದಂಥ ಕಾರ್ಯವಾಗಿದೆ. ಈಗ ದಾನಿಯೇಲನು ತಾನು ಮಾಡುತ್ತಿದ್ದಂಥ ಪ್ರಾರ್ಥನೆ ಇನ್ನು ಸೋಲುವ ಸಂದರ್ಭಕ್ಕೆ ಬಂದಿದೆ. ಇನ್ನು ಪ್ರಾರ್ಥನೆ ಮಾಡಿದರೆ ಅವನ ಜೀವಿತ ಗ ಸಿಂಹದ ಗವಿಯೇ ಗತಿಯಾಗುತ್ತದೆ. ಆದರೆ ಒಂದು ವೇಳೆ ನನ್ನ ಪ್ರಿಯ ದೇವಜನವೇ, ದಾನಿಯೇಲನು ಭಯಪಟ್ಟು ಒಂದು ವೇಳೆ ಅಯ್ಯೋ ಸಿಂಹದ ಗವಿನ ಈ ಕ್ಷಣದಲ್ಲಿ ಸ್ವಲ್ಪ ಸುಮ್ಮನೆ ಹಂಗೆ ತಡ್ಕೊಂಡ್ರೆ ಸಾಕು, ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಳ್ಳಲಿಲ್ಲ. ಯಥಾ ಪ್ರಕಾರವಾಗಿ ಪ್ರಾರ್ಥಿಸುವುದನ್ನು ದಾನಿಯೇಲನು ನಿಲ್ಲಿಸಲಿಲ್ಲ. ನೋಡಿ, ವಾಕ್ಯವೇ ಹೇಳುತ್ತದೆ, ಅವನು ನಿಜವಾಗಿಯೂ ಯಾವಾಗಲೂ ಮಾಡಿದ ಹಾಗೆ ತನ್ನ ಮನೆಗೆ ಹೋದನು. ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಿಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾ ಪ್ರಕಾರ ಅಂತ ಹೇಳ್ತಾ ಇದೆ. ಯಥಾ ಪ್ರಕಾರ ಅಂದರೆ ಇಷ್ಟು ದಿನಗಳಿಂದ ಹೇಗೆ ಮಾಡುತ್ತಿದ್ದನೋ ಸೇಮ್ ಅದೇ ರೀತಿಯಲ್ಲಿ ಅವನು ಮಾಡುತ್ತಿದ್ದನು. ಇವತ್ತು ನಾನೊಂದು ಪ್ರಶ್ನೆಯನ್ನು ಕೇಳುತ್ತೇನೆ ಸಹೋದರಿ ಸಹೋದರ, ನಿಮಗೆ ಸಂಕಟ ಬಂದಾಗಿದೆ, ಕುಟುಂಬದಲ್ಲಿ ಜಗಳವಾಗಿದೆ, ಮನಸ್ತಾಪವಾಗಿದೆ, ವಿರೋಧ ಬಂದಿದೆ, ನಷ್ಟವಾಗಿದೆ, ಸೋತು ಹೋಗುವ ಸ್ಥಿತಿ ಬಂದಿದೆ ಎಂದಾಗ ನೀವು ಪ್ರತಿನಿತ್ಯವೂ ವಿಡಿಯೋ ನೋಡಿದ ಹಾಗೆ ನೋಡೋಕ್ಕೆ ಬರ್ತೀರಾ? ಪ್ರತಿನಿತ್ಯವೂ ನನ್ನೊಟ್ಟಿಗೆ ಪ್ರಾರ್ಥಿಸುವುದಕ್ಕೆ ಬರುವ ಹಾಗೆ ಬರ್ತೀರಾ? ಇಲ್ಲ ಅಂದರೆ ನನ್ನ ಮನಸ್ಸು ಸರಿಯಿಲ್ಲ, ನನ್ನ ಮನೆಯ ಪರಿಸ್ಥಿತಿ ಸರಿಯಿಲ್ಲ, ನನ್ನ ಜೀವಿತ ಸರಿಯಿಲ್ಲ, ಈಗ ನನ್ನನ್ನು ಏನು ಕೇಳಬೇಡಿ ಎಂದು ಹೇಳಿ ನಾವು ಹೇಳುತ್ತೇವಾ? ಇಲ್ಲವೇ ಯಥಾ ಪ್ರಕಾರವಾಗಿ ಸುಖ ಸಂತೋಷದಿಂದಿರುವಾಗಲೂ ಪ್ರಾರ್ಥಿಸಿದಂತೆ, ದುಃಖ, ಶೋಧನೆ, ಸಮಸ್ಯೆಗಳು ಬಂದಾಗಲೂ ನಾವು ಏಕರೀತಿಯಾಗಿರುತ್ತೇವಾ? ಯಥಾಪ್ರಕಾರವಾಗಿ ನಮ್ಮ ಮತ್ತು ದೇವರ ಸಂಬಂಧ ಹಾಗೆಯೇ ಇದೆಯಾ? ಇಲ್ಲವೇ ದೇವರೊಟ್ಟಿಗಿನ ಸಮಯವನ್ನು ಕಸಿದುಕೊಂಡು ಕಳ್ಳತನ ಮಾಡಿ ಆ ಸಮಯವನ್ನು ಬೇರೆ ಯಾವುದಕ್ಕಾದರೂ ನಾವು ಕೊಡುತ್ತಾ ಇದ್ದೀವ ಎಂಬುದು ಬಹಳ ಮುಖ್ಯವಾದ ಕಾರ್ಯ. ದಾನಿಯೇಲನಾದರೂ ತನಗೆ ವಿರುದ್ಧವಾಗಿರುವ ಶಾಸನ ಗೊತ್ತಾಗಿದೆ, ಶಿಕ್ಷೆ ಗೊತ್ತಾಗಿದೆ, ಅವನಿಗೆ ಏನು ನಡೀಲಿಕ್ಕೆ ಹೋಗ್ತಾ ಇದೆ ಅಂತ ಗೊತ್ತಿದ್ದು ಕೂಡ ಯಥಾಪ್ರಕಾರವಾಗಿ ದಿನಕ್ಕೆ ಮೂರಾವರ್ತಿ ಅಂತ ಹೇಳ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಅಂದರೆ ಯಥಾಪ್ರಕಾರವಾಗಿ ದಾನಿಯೇಲನು ಮಾಡುತ್ತಿದ್ದ ಕಾರ್ಯಗಳಲ್ಲಿ ತನಗೆ ವಿರುದ್ಧವಾಗಿರುವಂಥ ಶಿಕ್ಷೆ ಶಾಸನವನ್ನು ಯಾವ ಮಾತ್ರಕ್ಕೂ ಭಯಪಡದೆ, ಕಳವಳ ಪಡದೆ ತಾನು ಆರಾಧಿಸುವ, ತಾನು ಪ್ರಾರ್ಥಿಸುವ ದೇವರನ್ನ ಖಂಡಿತವಾಗಿಯೂ ಹಾಗೆಯೇ ಮುಂದುವರಿಸಿದನು. ಇವತ್ತು ನೀವು ನಾನು ಸುಖವಿದ್ದಾಗಲೂ ಸಮಸ್ಯೆ ಇದ್ದಾಗಲೂ ಒಂದೇ ರೀತಿಯಾಗಿದ್ದೇವಾ? ಇಲ್ಲವೇ ನಮ್ಮ ಕಳವ ನಮ್ಮ ಹೃದಯವು ಕಳವಳಗೊಂಡು ಭಯಗೊಂಡು ನಾವು ಬದಲಾಗ್ತಾ ಇದ್ದೇವಾ? ನಮ್ಮ ಆತ್ಮೀಕತೆ ಬದಲಾಗ್ತಾ ಇದೆಯಾ? ಪ್ರಾರ್ಥನಾ ಜೀವಿತ ಬದಲಾಗ್ತಾ ಇದೆಯಾ? ವಾಕ್ಯ ಭಾಗ ಬದಲಾಗ್ತಾ ಇದೆಯಾ? ಅಯ್ಯೋ ನನಗೆ ಸಮಯ ಇಲ್ಲ, ಅಯ್ಯೋ ನನಗೆ ಸಾಧ್ಯವಿಲ್ಲ ಎಂದು ನಾವು ಕರ್ತನ ಸಮ್ಮುಖವನ್ನು ಬಿಟ್ಟು ಹೋಗ್ತಾ ಇದ್ದೇವಾ? ಅವನು ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಇದು ಬಹಳವಾದ ಬಹಳ ಮುಖ್ಯವಾದ ವಿಚಾರ. ಪ್ರಾರ್ಥನೆ ಕೂಡ ಮಾಡ್ಬೋದು, ಸ್ತೋತ್ರ ಮಾಡಿದನು. ಏನಂತ? ದೇವರೇ ನಿನಗೆ ಸ್ತೋತ್ರ, ಮತ್ತೊಂದು ದಿನ ಕೊಟ್ಟಿದ್ದೀಯಾ, ಮೂರಾವರ್ತಿ ಪ್ರಾರ್ಥಿಸುವಂತೆ ಮಾಡಿದ್ದೀಯಾ, ನಿನಗೆ ಸ್ತೋತ್ರ. ಶಾಸನದ ಭಯ ಸ್ವಲ್ಪನೂ ಇಲ್ಲ, ಶಿಕ್ಷೆಯ ಭಯ ಸ್ವಲ್ಪವೂ ಇಲ್ಲ. ಯಾಕೆಂದರೆ ತನಗೆ ಆ ಸ್ಥಿತಿ ಬಂದಾಗಲೂ ಸ್ವಾಮಿಯನ್ನು ಬಿಡಲಿಲ್ಲ. ಇವತ್ತು ನನಗೂ ಅಷ್ಟೇ, ನಿಮಗೂ ಅಷ್ಟೇ, ಸ್ಥಿತಿಗಳು ಮಾರ್ಪಡಬಹುದು, ಸಮಯಗಳು ಮಾರ್ಪಡಬಹುದು, ಸಮಸ್ಯೆಗಳು ಉದ್ಭವಿಸಬಹುದು, ಸಂಕಟಗಳು ಬರಬಹುದು, ಸ್ನೇಹಿತರು ಕೈಬಿಡಬಹುದು, ಸ ಸ್ನೇಹಿತರು ಸಂಬಂಧಿಕರು ನಮ್ಮನ್ನು ದೂಷಿಸಬಹುದು. ಎಲ್ಲ ದಿವಸಗಳಂತೆ ನಾನು ಆಲಯಕ್ಕೆ ಹೋಗ್ತೇನೆ, ನಾನು ಪ್ರಾರ್ಥನೆ ಮಾಡುತ್ತೇನೆ, ವಾಕ್ಯವನ್ನು ಕೇಳುತ್ತೇನೆ ಎಂಬ ಭರವಸೆ, ನಿರೀಕ್ಷೆ ನಮ್ಮಲ್ಲಿ ಇದೆಯಾ? ಇಲ್ಲವೇ ನಾವು ಭಯಪಡ್ತಾ ಇದ್ದೇವಾ? ಇವತ್ತು ದೇವರು ಹೇಳುತ್ತಾ ಇದ್ದಾನೆ, ಸೋತು ಹೋಗುವ ಸಂದರ್ಭಗಳಲ್ಲಿಯೂ ಕೂಡ ವಿಶ್ವಾಸಿ ಕದಲದೆ ಪ್ರಾರ್ಥಿಸಬೇಕು. ಇದ್ದ ಸ್ಥಿತಿಯಲ್ಲೇ, ಇರುವ ಸ್ಥಿತಿಯಲ್ಲಿಯೇ ನಾವು ಪ್ರಾರ್ಥಿಸಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಮಾತ್ರವಲ್ಲದೆ ಲೂಕನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತ ಎರಡನೇ ಅಧ್ಯಾಯ ನಲವತ್ತ ಒಂದು ನಲವತ್ತ ಎರಡನೇ ವಚನದಲ್ಲಿ, ಆಮೇಲೆ ಆತನು ಅವರನ್ನ ಬಿಟ್ಟು ಕಲ್ಲೆಸೆಯುವಷ್ಟು ದೂರ ಹೋಗಿ ಮೊಣಕಾಲೂರಿ, ತಂದೆಯೇ ನಿನಗೆ ಚಿತ್ತವಿದ್ದರೆ, ಇಲ್ಲವಿಷ್ಟ ಇದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಅಂದನು. ನೋಡಿ, ಯೇಸು ಕ್ರಿಸ್ತರನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ.
ಭಯಂಕರವಾದಂಥ ಸ್ಥಿತಿಯು ಏರ್ಪಟ್ಟಾಗಲೂ, ಶಿಲುಬೆಯು ತನ್ನ ಜೀವಿತದಲ್ಲಿ ಬಂದಾಗಲೂ ಮೊಣಕಾಲೂರಿ ಪ್ರಾರ್ಥಿಸುವುದನ್ನು ಮಾತ್ರ ಸ್ವಾಮಿ ಬಿಡಲಿಲ್ಲ. ದಾನಿಯೇಲನು ಸಮಸ್ಯೆ ಬಂದಾಗಲೂ ಸ್ವಾಮಿಯನ್ನು ಬಿಡಲಿಲ್ಲ. ಯೇಸುಸ್ವಾಮಿ ಶಿಲುಬೆಯು ಜೀವಿತದಲ್ಲಿ ಬಂದಾಗಲೂ ಸ್ವಾಮಿಯನ್ನು ಬಿಡಲಿಲ್ಲ. ಮಾದರಿಯ ಜೀವಿತವನ್ನು ನಮಗೆ ತೋರಿಸಿದ್ದಾರೆ. ಇವತ್ತು ಶಿಲುಬೆ ಅಂದರೆ ಅದರ ಯಾತನೆ, ಅವಮಾನ, ಆ ವೇದನೆ ಸೂಚನೆ. ಈ ಶಿಲುಬೆಯಲ್ಲಿ ತಾನೇ ಯೇಸುವನ್ನು ಮೊಳೆಗಳಿಂದ ಹೊಡೆದಿದ್ದು, ಯೇಸುವಿಗೆ ಮುಳ್ಳಿನ ಕಿರೀಟ ಇಟ್ಟಿದ್ದು, ಪಕ್ಕೆಯಲ್ಲಿ ತಿವಿದಿದ್ದು, ಬಟ್ಟೆಯನ್ನು ತೆಗೆದು ಕರ್ಕೊಂಡೋಗಿ ಶಿಲುಬೆಗೆ ಹಾಕಿದ್ದು, ಕಳ್ಳರ ಮಧ್ಯೆಯಲ್ಲಿ ಹಾಕಿದ್ದು, ಓ ಅವಮಾನ. ಇಂತಹ ಸಂದರ್ಭದಲ್ಲಿ ಯೇಸು ಸ್ವಾಮಿ ತನಗೆ ಒದಗಿ ಬಂದ ಸಮಸ್ಯೆ, ತನಗೆ ಒದಗಿ ಬಂದ ಸೋತು ಹೋಗುವ ಸಮಯ. ಈಗ ಶಿಲುಬೆ ಅಂದರೆ ಸೋಲಿನ ಸಮಯ. ದಾನಿಯೇಲನಿಗೂ ಶಾಸನ ಸೋಲಿನ ಸಮಯ. ಶಾಸನ ಅಲ್ಲಿ, ಶಿಲುಬೆ ಇಲ್ಲಿ. ನೋಡಿ, ಶಾಸನದ ಸಂದರ್ಭದಲ್ಲಿ ಅವನು ಕೂಡ ಕದಲಲಿಲ್ಲ. ಶಿಲುಬೆಯ ಸಂದರ್ಭದಲ್ಲಿ ಯೇಸುಸ್ವಾಮಿ ಕೂಡ ಹಾಗೆಯೇ ಮೊಣಕಾಲಿನ ಮೇಲೆ ಅದನ್ನು ಎದುರಿಸಿದರು. ಪ್ರಿಯ ದೇವಜನವೇ, ಯಾವ ಕುಟುಂಬ, ಯಾವ ಸಭೆ, ಯಾವ ವಿಶ್ವಾಸಿ ಮೊಣಕಾಲುಗಳ ಮೇಲೆ ಕೂತುಕೊಳ್ಳುತ್ತಾನೋ ದುಷ್ಟನು ಕೂಡ ನಡುಗುತ್ತಾನಂತೆ. ಹೌದು, ವಿಶ್ವಾಸಿ ಏನು ಮೊಣಕಾಲಿನ ಮೇಲಿರುವಾಗ ದುಷ್ಟನು ನಡುಗುತ್ತಾನಂತೆ. ಯಾಕೆಂದರೆ ಮೊಣಕಾಲಿನ ಮೇಲೆ ಬಿದ್ದಾಗ ನಡುಗುವವನು ದುಷ್ಟನಾಗಿದ್ದಾನೆ. ಇವತ್ತು ನಿಮ್ಮ ನನ್ನ ಜೀವಿತ ಇಂಥ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಬಂದಾಗ ಅವರು ಮಾಡಿದ ಕಾರ್ಯ ನಮಗೆ ಒಂದು ಮಾದರಿ, ಒಂದು ಪಾಠ ಆಗಿದೆ. ನಿಮ್ಮ ನನ್ನ ಜೀವಿತಗಳಲ್ಲಿ ಪ್ರಿಯ ಸಹೋದರಿ ಸಹೋದರ, ತುಂಬ ಹೋರಾಟಗಳಿರಬಹುದು. ಆದರೆ ನಿಮಗೆ ಮೊಣಕಾಲಲ್ಲಿ ಕೂರ್ಲಿಕ್ಕಾಗದೇ ಇರಬಹುದು. ಕುಂತ ಜಾಗ, ಮೊಣಕಾಲಿನ ಮೇಲೆ ಬಿದ್ದ ಜಾಗ ನಿನ್ನ ಬ್ಯಾಟಲ್ ಫೀಲ್ಡ್, ನಿನ್ನ ಯುದ್ಧದ ಸ್ಥಳ. ನೀನು ಹೋರಾಡುತ್ತಿರುವುದು ಮನುಷ್ಯರ ಮರು ಮನುಷ್ಯರ ವಿರುದ್ಧವಾಗಿ ಅಲ್ಲ, ನೀನು ಹೋರಾಡುತ್ತಿರುವುದು ಸರ್ಕಾರಗಳ ವಿರುದ್ಧವಾಗಿ ಅಲ್ಲ, ನಾವು ಹೋರಾಡುತ್ತಿರುವುದು ಕಾಣಿಸುವಂಥವುಗಳ ಮೇಲಲ್ಲ, ಕಾಣಿಸದೇ ಇರುವ ಅಂಧಕಾರ ಶಕ್ತಿಗಳ ಮೇಲೆ ನಾವು ಹೋರಾಟ ಮಾಡುವಂಥವರಾಗಿದ್ದೇವೆ. ನೋಡಿ, ಎಂಥ ಮಾತು ಹೇಳ್ತಾ ಇದೆ. ನಿಮ್ಮ ನನ್ನ ಜೀವಿತಗಳಲ್ಲಿ ಇಂಥ ಹೋರಾಟದ ಸಂದರ್ಭಗಳು ಬಂದಾಗ ಒಬ್ಬ ವಿಶ್ವಾಸಿಯಾಗಿರುವಂಥವರು ನೀವು ನಾನು ಮಾಡಬೇಕಾದ ಕಾರ್ಯ, ಅಳುಕದೆ, ಅಂಜದೆ, ಎದರದೆ, ಬೆದರದೆ ನಾವು ನಮ್ಮ ಸಮಯವನ್ನು ಕರ್ತನ ಪಾದದಲ್ಲಿಟ್ಟು ನಾವು ಪ್ರಾರ್ಥಿಸುವುದಾದರೆ, ನಂಬುವುದಾದರೆ ದೇವರು ಅದ್ಭುತ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಪ್ರಿಯ ದೇವಜನವೇ, ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ಯೇಸುವಿನ ನಾಮದಲ್ಲಿ ನೀವು ಇದೇ ರೀತಿಯಾದಂಥ ದಾನಿಯೇಲನ ಗುಣವನ್ನು, ಅಪ್ಪ ನಮ್ಮ ತಂದೆಯಾದ ಯೇಸು ಸ್ವಾಮಿಯ ಗುಣವನ್ನು ನೀವು ನಾನು ಇಟ್ಟುಕೊಂಡಿರುವುದಾದರೆ ಯಾವುದು ನಮ್ಮನ್ನು ಬೆದರಿಸಲಿಕ್ಕೆ ಸಾಧ್ಯ ಇಲ್ಲ, ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಎರಡು ಪೂರ್ವಕಾಲ ವೃತ್ತಾಂತ ಆರನೇ ಅಧ್ಯಾಯ ಅದರ ಹನ್ನೆರಡು ಮತ್ತು ಹದಿಮೂರನೇ ವಚನದಲ್ಲಿ, ತರುವಾಯ ಸೊಲೊಮೋನನು ಎಲ್ಲ ಇಸ್ರಾಯೇಲ್ಯರ ಎದುರಿನಲ್ಲಿ ಯೆಹೋವನ ಯಜ್ಞವೇದಿಯ ಮುಂದೆ ಕೈಗಳನ್ನೆತ್ತಿಕೊಂಡು ನಿಂತನು. ಅವನು ಐದು ಮೊಳ ಉದ್ದ, ಐದು ಮೊಳ ಅಗಲ, ಮೂರು ಮೊಳ ಎತ್ತರವಾಗಿರುವ ಒಂದು ತಾಮ್ರಪೀಠವನ್ನು ಮಾಡಿಸಿ ಪ್ರಾಕಾರದ ಮಧ್ಯದಲ್ಲಿಡಿಸಿದ್ದನು. ಅವನು ಇಸ್ರಾಯೇಲ್ ಸರ್ವ ಸಮೂಹದ ಎದುರಿನಲ್ಲಿ ಅದನ್ನು ಹತ್ತಿ ಅದರ ಮೇಲೆ ಮೊಣಕಾಲೂರಿಕೊಂಡು ಆಕಾಶದ ಕಡೆಗೆ ಕೈಗಳನ್ನೆತ್ತಿ ಹೀಗೆ ಪ್ರಾರ್ಥಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನ, ಒಬ್ಬ ಅರಸ ಎಂದಾಗ ಆತನ ಮೇಲೆ ದೊಡ್ಡ ಜವಾಬ್ದಾರಿಗಳು ಬಿದ್ದಿರುತ್ತವೆ. ತಾನು ಏನು ಮಾಡಬೇಕು, ಹೇಗೆ ಮಾಡಬೇಕು, ಆ ಜ್ಞಾನ, ತಿಳುವಳಿಕೆ, ಧೈರ್ಯ, ಆಲೋಚನೆ, ಮಾದರಿಯ ಪ್ರತಿಯೊಂದು ಕಾರ್ಯವು ತೋರಿಸಲಿಕ್ಕೆ ಸೊಲೊಮೋನನಿಗೆ ಬೇಕಾಗಿದ್ದಿದ್ದು ಜ್ಞಾನ ವಿವೇಕಗಳು. ಈ ಸೊಲೊಮೋನನು ಅದಕ್ಕಾಗಿ ತಾನು ಕಟ್ಟಿಸುತ್ತಿದ್ದ ದೇವಾಲಯದ ವಿಷಯವಾಗಿ ಎಲ್ಲ ಸರ್ವ ಜನರ ಸಮ್ಮುಖದಲ್ಲಿ ತಾನು ತನ್ನನ್ನು ಹೊಗಳಿಕೊಳ್ಳಲಿಲ್ಲ, ಹೆಚ್ಚಿಸಿಕೊಳ್ಳಲಿಲ್ಲ, ಬದಲಾಗಿ ಒಂದು ಕಾರ್ಯವನ್ನು ಮಾಡಿದರು. ಇವತ್ತು ನಿಮ್ಮ ಜೀವಿತದಲ್ಲಿ ಕುಟುಂಬವನ್ನು ನಿರ್ವಹಿಸಬೇಕು, ಕೆಲಸ ಕಾರ್ಯಗಳಲ್ಲಿ ಒತ್ತಡಗಳನ್ನು ನಿಭಾಯಿಸಬೇಕು, ಮಕ್ಕಳನ್ನು ಪೋಷಿಸಬೇಕು. ಎಲ್ಲ ಕಾರ್ಯಗಳಲ್ಲಿ ನೀವು ನಾನು ಯಾರನ್ನು ನಿರೀಕ್ಷಿಸ್ತಾ ಇದ್ದೇವೆ? ಒಬ್ಬ ವಿಶ್ವಾಸಿಯಾದಂಥ ನೀವು ನಾನು ಮಾಡಬೇಕಾದ ಕೃತ್ಯ ಏನು? ಸೊಲೊಮೋನನು ಮಾಡಿದ ಕೆಲಸ ಏನೆಂದರೆ, ಮೊಣಕಾಲೂರಿಕೊಂಡು, ಮೊದಲು ಹೇಳ್ತಾನೆ ಸರ್ವ ಸಮೂಹದ ಎದುರಿನಲ್ಲಿ ಅದನ್ನು ಹತ್ತಿ, ಅಂದರೆ ಯಜ್ಞವೇದಿಯ ಮುಂದೆ ಹತ್ತಿ ಅದನ್ನೇನು ಮಾಡ್ತಾನೆ, ಮೊಣಕಾಲೂರಿಕೊಂಡು ಆಕಾಶದ ಕಡೆಗೆ ಕೈಗಳನ್ನೆತ್ತಿ ಪ್ರಾರ್ಥಿಸಿದನು ಅಂತ ನಾವು ನೋಡ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಹೋರಾಟಗಳು ತಪ್ಪಿಲ್ಲ, ಸಮಸ್ಯೆಗಳು ತಪ್ಪಿಲ್ಲ. ಆದರೆ ವಿಶ್ವಾಸಿ ಮಾಡಬೇಕಾದ ವಿಧಾನ ಏನು? ದಾನಿಯೇಲನನ್ನು ನೋಡಿದಾಗ, ಸೊಲೊಮೋನನನ್ನು ನೋಡಿದಾಗ, ಯೇಸು ಕ್ರಿಸ್ತನನ್ನು ನೋಡಿದಾಗ, ಅವರು ಅಂಥ ಸಂದಿಗ್ಧ ಪರಿಸ್ಥಿತಿಗಳಲ್ಲಿಯೂ ಕೂಡ ತಾವು ತಮ್ಮ ನಿರ್ಮಾಣಿಕನಾದ ಕರ್ತನ ಮುಂದೆ ಅಡ್ಡಬಿದ್ದು ಪ್ರಾರ್ಥಿಸಿದರು, ಕೈಗಳನ್ನೆತ್ತಿದರು, ಕರ್ತನನ್ನು ಕರ್ತನಿಗೆ ತೋರಿಸಿಕೊಟ್ಟರು. ಅದಕ್ಕೆ ದಾವೀದನು ಕೀರ್ತನೆಗಳಲ್ಲಿ, ಕೀರ್ತನೆಗಾರನು ತೊಂಬತ್ತೈದನೆಯ ಕೀರ್ತನೆ ಆರನೇ ವಚನದಲ್ಲಿ, ಬನ್ನಿರಿ ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ ಎಂದು ಹೇಳಿದರು. ನೋಡಿದ್ರ, ನಮ್ಮ ದೇವರ ಮುಂದೆ ನಾವು ಸಾಷ್ಟಾಂಗವೆರಗಿ ನಾವೇನು ಮಾಡಬೇಕಂತೆ? ಪ್ರಾರ್ಥಿಸಬೇಕು ಅಂತ ಹೇಳುತ್ತಾ ಇದೆ. ಇದು ನನ್ನ ಪ್ರಿಯ ದೇವಜನವೇ, ಬಿದ್ದೋಗಿದ್ದೀನಿ ಎಂದು ಹೇಳಿ ಅಲ್ಲೇ ಅಳ್ಕೊಂಡು ಕೂತ್ಕೊಳ್ಳೋದಲ್ಲ, ನೀನು ಬಿದ್ದ ಸ್ಥಳದಿಂದಲೇ ಕರ್ತನಿಗೆ ಮೊರೆ ಇಡಬೇಕು.
ನೀನು ಸೋತ ಸಮಯದಲ್ಲಿಯೇ, ಸ್ಥಳದಿಂದಲೇ ನೀವು ಪ್ರಾರ್ಥಿಸಬೇಕು. ದಾನಿಯೇಲನನ್ನು ಸಿಂಹದ ಗವಿಗೆ ಹಾಕಿದರು, ಅಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡಿದರು. ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನು ಬೆಂಕಿಗೆ ಹಾಕಿದರು, ಅಲ್ಲೇ ಪ್ರಾರ್ಥಿಸಿದರು. ಸೊಲೊಮೋನನು ಯಜ್ಞವೇದಿಯನ್ನು ಹತ್ತಿ ಅಲ್ಲೇ ಪ್ರಾರ್ಥಿಸಿದನು. ಯೇಸು ಕ್ರಿಸ್ತನು ಕೂಡ ಹಾಗೆಯೇ ತಾನು ಹೋದಂಥ ಎಣ್ಣೆ ಮರದ ಗುಡ್ಡಗಳ ಬಳಿಯಲ್ಲಿ ಹೋಗಿ ಅಲ್ಲೇ ಪ್ರಾರ್ಥಿಸಿದನು. ಇವತ್ತು ಯಾವ ಸಮಯ ನಿಮಗೆ ನೋವಾಗಿದೆ, ಯಾವ ಸ್ಥಳದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ನಿಮಗೆ ನೋವಾಗಿದೆ, ನೀವಿರುವ ಸ್ಥಳವೇ, ನೀವಿರುವ ಪರಿಸ್ಥಿತಿಯೇ ನಿಮ್ಮ ಪ್ರಾರ್ಥನಾ ಸ್ಥಳ. ಅಲ್ಲಿ ನೀವು ಕರ್ತನಿಗೆ ಮೊರೆ ಇಡುವುದಾದರೆ ಕರ್ತನು ನಿಮ್ಮ ಮೊರೆಗಳನ್ನು ಆಲಿಸುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇನ್ನೊಂದು ವಾಕ್ಯವು ಅಪೋಸ್ತಲರ ಕೃತ್ಯಗಳಲ್ಲಿ ಏಳನೆಯ ಅಧ್ಯಾಯ ಅರವತ್ತನೇ ವಾಕ್ಯದಲ್ಲಿ, ಯೇಸು ಸ್ವಾಮಿಯೇ ನನ್ನಾತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ, ಕರ್ತನೇ ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡವೆಂದು ಮಹಾಶಬ್ದದಿಂದ ಕೂಗಿದನು. ತಾನು ನಲ್ಲಿ ನೋಡುತ್ತೇವೆ, ಸ್ಟೆಫನನ್ನು ತಾನಿರುವ ಪರಿಸ್ಥಿತಿನೇ ಭಯಂಕರವಾದದ್ದು. ಸೋತು ಹೋಗುವ ಸಂದರ್ಭ, ಕಲ್ಲೆಸೆದು ಕೊಲ್ಲುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ತಾನು ಬಿದ್ದ ಸ್ಥಿತಿಯಲ್ಲಿ, ತಾನು ಬಿದ್ದಿರುವಂಥ ಜಾಗದಿಂದಲೇ, ಸಮಯದಲ್ಲಿಯೇ ದೇವರನ್ನ ಮೊರೆಯಿಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಏನಂತ? ಯೇಸು ಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಅವನ ಪರಿಸ್ಥಿತಿಯನ್ನು ನೋಡಿದಾಗಲೇ ನಮಗೆ ಅಯ್ಯೋ ಇದು ಕಷ್ಟ ಸಾಧ್ಯ, ನನ್ನಿಂದ ಆಗುವುದಿಲ್ಲ ಎಂದು ಹೇಳಬಹುದು. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮಿಂದ ಸಾಧ್ಯ. ಸಾಯುವ ಸ್ಥಿತಿಯಲ್ಲಿದ್ದವನು ಮೊಣಕಾಲಿನ ಮೇಲೆ ಹತ್ತಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾದರೆ, ನೀವು ನಾನು ಇದ್ದ ಸ್ಥಿತಿಯಲ್ಲಿಯೇ ಸ್ವಾಮಿಯನ್ನು ನೆನೆಸಿ ಪ್ರಾರ್ಥಿಸುವುದಕ್ಕೆ ಸಾಧ್ಯವಿಲ್ಲವಾ? ಖಂಡಿತವಾಗಿ ಸಾಧ್ಯವಾಗ್ತದೆ. ಒಬ್ಬ ಕುಷ್ಠರೋಗಿ ತಾನು ಬಹಳ ವೇದನೆಯಲ್ಲಿದ್ದಾನೆ, ಕುಷ್ಠತನದಲ್ಲಿ, ರೋಗದಲ್ಲಿದ್ದಾನೆ. ರೋಗದಲ್ಲಿ ಕುಷ್ಠದಲ್ಲಿದ್ದ ವ್ಯಕ್ತಿಯು ಯೇಸು ಸ್ವಾಮಿಯ ಬಳಿಯಲ್ಲಿ ಬಂದು, ಮಾರ್ಕನು ಬರೆದ ಸುವಾರ್ತೆ ಒಂದು ನಲವತ್ತರಲ್ಲಿ, ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿದನು ಅಂತ ನೋಡ್ತಾ ಇದೆ. ಇಲ್ಲಿ ಗಮನಿಸಿರುವ ಒಬ್ಬ ಕುಷ್ಠರೋಗಿ, ಅವನ ದೇಹ ಎಲ್ಲ ಗಾಯ. ಆಗಿನ ಕಾಲದಲ್ಲಿ ಎಲ್ಲ ಮಡ್ಚ್ಕೊಳ್ಳಕ ಮಡಚ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಭಯಂಕರವಾದ ಕುಷ್ಠರೋಗ. ಆ ಕುಷ್ಠರೋಗದಲ್ಲಿಯೂ ಕೂಡ ಕುಷ್ಠರೋಗಿ ಯೇಸುವಿನ ಮುಂದೆ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ದೇವರ ಮೇಲೆ ಅಪ್ಪ ನನ್ನನ್ನು ಕನಿಕರಿಸಯ್ಯ ಎಂದು ಬೇಡಿಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯಥ ದೇವಜನವೇ, ಸೋತೋಗಿದ್ದೀನಿ, ನನಗೆ ರೋಗ ಬಂದಿದೆ, ನಾನು ದೊಡ್ಡ ವ್ಯಕ್ತಿ, ನಾನು ಅದು ಇದು ಯಾವುದೂ ಇಲ್ಲ. ಸಮ ಸೊಲೊಮೋನನು ಮಹಾರಾಜನು ಜ್ಞಾನಿ, ದೇವರ ಮುಂದೆ ಮೊಣಕಾಲೂರ್ತಾ ಇದ್ದಾನೆ. ದಾನಿಯೇಲನು ಎಂಥ ಭಕ್ತನು, ದೇವರ ಮುಂದೆ ಮೊಣಕಾಲೂರ್ತಾ ಇದ್ದಾನೆ.
ಕೀರ್ತನೆಗಾರನು, ಅದು ಅಲ್ಲದೆ ಕುಷ್ಠರೋಗಿ, ಅದು ಅಲ್ಲದೆ ನಾವು ನೋಡುತ್ತಾ ಇದ್ದೇವೆ ಸ್ಟೆಫನನು, ಇವರೆಲ್ಲರೂ ಕರ್ತನ ಮುಂದೆ ಮೊಣಕಾಲೂರಿ ಪ್ರಾರ್ಥನೆ ಮಾಡಿದರು, ದೇವರಿಗೆ ಒಪ್ಪಿಸಿಕೊಟ್ಟರು ಅಂತ ನಾವು ನೋಡುತ್ತಾ ಇದ್ದೇವೆ. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯದ ಮೂವತ್ತ ಆರನೇ ವಚನದಲ್ಲಿ ಈ ಮಾತುಗಳನ್ನು ಅವನು ಹೇಳಿದ ಮೇಲೆ ಮೊಣಕಾಲೂರಿಕೊಂಡು ಅವರೆಲ್ಲರ ಸಂಗಡ ಪ್ರಾರ್ಥನೆ ಮಾಡಿದನು. ಆಗ ಅವರೆಲ್ಲರೂ ಬಹಳವಾಗಿ ಅತ್ತರು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ವಾಕ್ಯವೇ ಹೇಳುತ್ತದೆ, ನಾವು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕಾದಂಥ ಪರಿಸ್ಥಿತಿ ಬಂದಾಗ ಈ ರೀತಿಯಾಗಿ ಮಾಡಬೇಕೆಂದು ಅಲ್ಲಿ ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಿಮ್ಮ ನನ್ನ ಪರಿಸ್ಥಿತಿ, ನನ್ನ ಹತ್ರ ಏನೂ ಇಲ್ಲ, ನಾನು ಬಲಹೀನಳು, ನನಗೆ ಏನೂ ಬಲ ಇಲ್ಲ ಎಂದು ನೀವು ಬಾಧೆ ಪಡ್ತಾ ಇದ್ದೀರಾ. ನೀವು ಕರ್ತನ ಮುಂದೆ ಮೊಣಕಾಲೂರಿ ಪ್ರಾರ್ಥನೆ ಮಾಡುವುದಾದರೆ ಪರಲೋಕದ ದ್ವಾರಗಳನ್ನು ತೆರೆದು ಆತನು ನಿಮಗೆ ಸಹಾಯ ಮಾಡುತ್ತಾನೆ. ಎಫೆಸ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಹೀಗಿರಲಾಗಿ ಯಾವ ತಂದೆಯಿಂದ ಭೂಪರಲೋಕಗಳಲ್ಲಿರುವ ಪ್ರತಿ ಜನವು ಹೆಸರು ತೆಗೆದುಕೊಳ್ಳುತ್ತದೋ ಆ ತಂದೆಯ ಮುಂದೆ ನಾನು ಮೊಣಕಾಲೂರಿಕೊಂಡು ಎಂದು ಹೇಳುತ್ತಾ ಇದೆ. ಈ ವಾಕ್ಯಗಳನ್ನೆಲ್ಲ ಗಮನಿಸುವಾಗ ಅವರು ಕೆಳಗೆ ಬಿದ್ದು ಮೊಣಕಾಲಿನ ಮೇಲೆ ದೇವರನ್ನ ಸ್ವಾಮಿಯನ್ನ ಕೂಗಿಕೊಂಡರು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಾನು ಒಂದು ವೇಳೆ ಮೊಣಕಾಲ ಮೇಲೆ ಬಿದ್ದರೇನೇ ದೇವರು ಕೇಳ್ತಾರೆ ಎಂದು ನಾನು ಹೇಳುತ್ತಿಲ್ಲ. ಆದರೆ ನಮ್ಮ ಸ್ಥಿತಿ ಮೊಣಕಾಲಿನ ಮೇಲೆ ಬೀಳುವಾಗ ಅದು ತಗ್ಗಿದ ಭಾವ ಮತ್ತು ದೇವರಿಗೆ ಒಪ್ಪಿಸಿಕೊಡುವ ಸಮಯ, ದೇವರನ್ನು ಕೂಗಿಕೊಳ್ಳುವ, ಅಲುಕು ಅಳುವ, ನೋವು ಪಡುವ, ಬಾಧೆ ಪಡುವ ಸಮಯ. ನಿನ್ನ ದೇವರು ನಿನ್ನ ಮೊರೆಯನ್ನು ಆಲಿಸುತ್ತಾರೆ. ಪ್ರಿಯ ಸಹೋದರಿ, ಇವತ್ತು ಯಾರು ಸೋಲು, ಸಮಸ್ಯೆ, ಸಂಕಟ, ದುಃಖದಲ್ಲಿದ್ದೀರಾ? ಯೇಸುವಿನ ಪಾದಕ್ಕೆ ಹೋಗೋಣ ಬನ್ನಿ. ನೀವೆಲ್ಲರೂ ದಯಮಾಡಿ ನಿಮ್ಮ ಮನೆಯಲ್ಲಿ ಒಂದು ವೇಳೆ ವಿಡಿಯೋ ನೋಡುವಾಗ ನೀವು ಹೊರಗಡೆ ಇದ್ದರೆ ಓಕೆ, ಆದರೆ ದಯಮಾಡಿ ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಬೆಡ್ ಮೇಲೋ ಕಾಲು ಕೆಳಗಡೆ ಏನಾದರೂ ಒಂದು ಹಾಕಿ, ನಿಮ್ಮ ಕೈಯಲ್ಲಿ ಮೊಣಕಾಲ ಮೇಲೆ ಕೂತ್ಕೊಳ್ಳೋಕ್ಕಾಗಿಲ್ಲ ಅಂದರು ನೀವೇನು ಮಾಡಿರಿ, ಕೆಳಗೆ ಆರಾಮಾಗಿ ಕೂತ್ಕೊಂಡು ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಕೈಗಳನ್ನೆತ್ತಿ ಪ್ರಾರ್ಥನೆ ಮಾಡಿ, ಸ್ವರವೆತ್ತಿ ಪ್ರಾರ್ಥನೆ ಮಾಡಿ. ಕುಷ್ಠರೋಗಿ ಕುಷ್ಠರೋಗದಲ್ಲಿದ್ದರೂ ಗಾಯಗಳಲ್ಲಿದ್ದರೂ ಅವನ ಮುಂದೆ ಮೊಣಕಾಲೂರಿದನು. ಸೋಲೋಮೋನನು ಜ್ಞಾನಿಯೂ ಐಶ್ವರ್ಯವಂತನಾಗಿದ್ದರೂ ದೇವರ ಮುಂದೆ ಮೊಣಕಾಲೂರಿದನು. ದಾನಿಯೇಲನು ಮೊಣಕಾಲೂರಿದನು, ಕೀರ್ತನೆಗಾರನು ಮೊಣಕಾಲೂರಿದನು. ಸ್ಟೆಫನನು ಸಾಯುವ ಸ್ಥಿತಿಯಲ್ಲಿರುವಾಗಲೂ ಅವನ ಗಾಯಗಳಲ್ಲಿ ಮೊಣಕಾಲೂರಿದನು. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಕೂಡ ಅದೇ ರೀತಿಯಲ್ಲಿ ಸ್ವಾಮಿಯ ಮುಂದೆ, ಅಪ್ಪ ನನ್ನ ಸ್ಥಿತಿ ನೋಡಯ್ಯ, ನನ್ನ ರೋಗ ನೋಡು, ನನ್ನ ಭಾರ ನೋಡು, ನನ್ನ ಬಾಧ್ಯತೆ ನೋಡು, ನನ್ನ ಜೀವಿತ ನೋಡಪ್ಪ, ನನ್ನನ್ನು ನೆನಪು ಮಾಡಿಕೊಪ್ಪ ಎಂದು ನೀವು ಪ್ರಾರ್ಥನೆ ಮಾಡಿದರೆ ನಾನು ನಂಬುತ್ತೇನೆ ನಿಮ್ಮ ಪ್ರಾರ್ಥನೆಗಳನ್ನು ಸ್ವಾಮಿ ಕೇಳಿಸಿಕೊಳ್ಳುತ್ತಾರೆ.
ನೀವು ಇದ್ದ ಸ್ಥಿತಿಯಿಂದಲೇ ದೇವರನ್ನು ಮೊರೆಯಿಡುವುದಾದರೆ ಆತನು ನಿಮಗೆ ಉತ್ತರಿಸುವಂಥವನಾಗಿದ್ದಾನೆ. ನಿಮ್ಮ ಮೊರೆಗಳನ್ನು ಲಾಲಿಸುತ್ತಾನೆ, ನಿಮಗೆ ಬಿಡುಗಡೆಯನ್ನು ಕೊಡುತ್ತಾನೆ. ಬೇಕಾದ ಉಪಕಾರಗಳನ್ನು ಕರ್ತನು ನಿಮಗೋಸ್ಕರವಾಗಿ ಮಾಡುವವನಾಗಿದ್ದಾನೆ. ಪ್ರಾರ್ಥಿಸಿ ದೇವರನ್ನ ಕೇಳಿಕೊಳ್ಳುತ್ತೀರಾ? ನಿಮ್ಮ ವೇದನೆ ಏನು? ನಿಮ್ಮ ಸೋಲು ಏನು? ನಿಮ್ಮ ಸಮಸ್ಯೆ ಏನು? ನಿಮ್ಮ ಜೀವಿತ ಏನು? ಈ ದೇವಭಕ್ತರಲ್ಲಿ ಯಾವ ಭಕ್ತರ ಜೀವಿತ ನಿಮಗೆ ಅನ್ವಯಿಸುತ್ತದೆ? ತುಂಬ ಮರಣದ ಪರಿಸ್ಥಿತಿಯಲ್ಲಿರುವ ಸ್ಟೆಫನನ, ಇಲ್ಲವೇ ಗಾಯಗಳಾಗಿ ರೋಗದಲ್ಲಿರುವಂಥ ಕುಷ್ಠರೋಗಿನ, ಇಲ್ಲವೇ ನಾನು ಉನ್ನತನು ವ್ಯಕ್ತಿ ಹಾಗೆ ಹೀಗೆ ಅಂತ ಹೇಳುವ ಸೊಲೊಮೋನನ? ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಒಪ್ಪಿಸಿಕೊಟ್ಟು ಬಹು ಬಹು ವೇದನೆ ರೋದನೆಯಲ್ಲಿದ್ದ ಯೇಸು ಸ್ವಾಮಿಯು, ಇನ್ನು ನಾಳೆ ಅನುಭವಿಸಲಿಕ್ಕಿರುವ ಸ್ಥಿತಿಯನ್ನು ಅನುಭವಿಸಿದ ಸ್ವಾಮಿಯು ಮೊಣಕಾಲೂರಿ ಪ್ರಾರ್ಥಿಸಿದನು. ಹಾಗೆಯೇ ನೀವು ನಾನು ಕರ್ತನು ದೇವಾದಿ ದೇವನು ನಮ್ಮ ಸಹಾಯಕನು ಉದ್ಧಾರಕನಾಗಿರುವ ಯೇಸುವಿನ ನಾಮದಲ್ಲಿ ನಾವು ಮೊರೆ ಇಡೋಣ, ಪ್ರಾರ್ಥನೆ ಮಾಡೋಣ, ದೇವರಿಗೆ ಕೇಳೋಣ. ಅಪ್ಪ ತಂದೆಯೇ, ಇವರ ರೋಗ, ಇವರ ಸಾಲ, ಇವರ ಸಮಸ್ಯೆ, ಇವರ ಆತ್ಮೀಕ ಜೀವಿತ, ಇವರ ಹೋರಾಟ, ಶತ್ರುಬಾಧೆಗಳು, ನಿಂದನೆಗಳು, ಸಮಸ್ಯೆಗಳು, ಯಾವುದೇ ರೀತಿಯಾದಂಥ ಸಂಕಟಗಳು, ಸೋಲುಗಳಿದ್ದರು ಯೇಸುವಿನ ನಾಮದಲ್ಲಿ ಇವರನ್ನ ಸರಿಪಡಿಸಿ, ಹೇಗೆ ಈ ಭಕ್ತರನ್ನೆಲ್ಲ ಅಲ್ಲೇ ಬಿಟ್ಟು ಬಿಡದೆ ಅವರ ಮೊಣಕಾಲಿನ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟು ಅವರನ್ನು ಆಶೀರ್ವದಿಸಿದರು, ಅದೇ ರೀತಿಯಲ್ಲಿ ಇವರನ್ನು ಆಶೀರ್ವದಿಸಬೇಕೆಂದು, ಬಿಡುಗಡೆ ಕೊಟ್ಟು ಸಹಾಯ ಮಾಡಿ ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. Praise the Lord.